ನನಗೆ ದೇವರಂತ ಆಗಲ್ಲ ಅಂತ ಇದ್ದಿದ್ದು ಒಂದು ದಿವಸ ನೈಟ್ ಕನಸಿನಲ್ಲಿ ಬಂದು ಈ ತರ ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿದ್ರು.
ಒಳಗೆ ಬಂದು ಹಾವು ಬರೋದು ಹೋಗ್ತಾ ಇರೋದೆ.
ನಮಸ್ಕಾರ ಕರ್ನಾಟಕ. ಇವತ್ತು ಮತ್ತೊಂದು ವಿಶೇಷ ದೇವಸ್ಥಾನ ಬಂದಿದ್ದೀನಿ. ಇದು ಎಲ್ಲಪ್ಪ ಅಂದರೆ ಕೆ ಜಿ ಎಫ್ ಇಂದ ಬೇತಮಂಗಲ ರೋಡ್ ಇರೋ ಒಂದು ದೇವಸ್ಥಾನ ಇದು. ಯಾರಿಗೂ ಗೊತ್ತಿಲ್ದಿರ ಒಂದಿರೋ ದೇವಸ್ಥಾನ ಇದು. ಇನ್ನೊಂದು ವಿಶೇಷ ಅಂದರೆ ಇದು ನೀವು ಮೇಲ್ಗಡೆಯಿಂದ ಏನೋ ನೋಡಿದ್ರೆ ಈ ದೇವಸ್ಥಾನ ಬಂದು ತ್ರಿಶೂಲ ಆಕಾರದಲ್ಲಿ ಕಾಣಿಸೋ ದೇವಸ್ಥಾನ ಇದು, ಪಚ್ಚೆಮ್ಮ ಅಂತ ದೇವಸ್ಥಾನ ಇದು. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ, ಆ ದೇವರ ಬಗ್ಗೆ ತಿಳಿಯೋಣ, ಆ ದೇವ್ರ ಬಗ್ಗೆ ಏನು ಮಹಿಮೆ ಅಂತ ತಿಳ್ಕೊಂಡು ನಿಮಗೂ ತಿಳಿಸ್ಕೊಂತೀನಿ. ಬನ್ನಿ ಹೋಗೋಣ. ವೀಕ್ಷಕರೇ, ಇವಾಗ ನೋಡ್ತಾ ಇದ್ದೀರಲ್ಲ, ಇದೇ ಪಚ್ಚೆಯಮ್ಮನ ತಾಯಿ. ಇದು ತುಂಬ ಪವಾಡ ತುಂಬಿಕೊಂಡ್ರು ಒಂದು ತಾಯಿ ಈ ಪಚ್ಚೆಯಮ್ಮನ ಅನ್ನೋದು. ಅಂದರೆ ಪಚ್ಚೆ ಅಂದರೆ ನಮ್ಮ ಕನ್ನಡದಲ್ಲಿ ಹಸಿರು ಅಂತ, ಹಸಿರು gangamma ತಾಯಿ. ಅದನ್ನು ಪಚ್ಚೆಯಮ್ಮನ ತಾಯಿ ಅಂತ ಇವರು ನಾಮಕರಣ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಈ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ, ಇದು ಬಂದು ಪುರಾತನದ ಪುರಾತನ ವಿಗ್ರಹ. ಅಂದರೆ ಪುರಾತ್ ಫಸ್ಟು ಇದನ್ನಿಟ್ಟು ಪೂಜೆ ಮಾಡ್ತಾಯಿದ್ರು. ಅದ ನಂತರ ಇವಾಗ ಏನು ಕಾಣಿಸ್ತಾ ಇದೆ ಈ ವಿಗ್ರಹ, ಈ ಮೂರ್ತಿ ವಿಗ್ರಹ ಇದೆಯಲ್ಲ, ಇದನ್ನು ಅವರು ಪ್ರತಿಷ್ಠಾಪನೆ ಮಾಡಿಬಿಟ್ಟು ಪೂಜೆ ಮಾಡ್ತಾ ಇರೋದು.
ಡೈಲಿ ಬರೋಂಗ.
டெய்லி இல்லை, அவங்க வருவாங்க, நாங்கள் சும்மா
பேசுவாங்களா?
பேசுவாங்க.
ವೀಕ್ಷಕರೇ, ಇವಾಗ ಮಾತಾಡ್ತಾ ಇರೋರು ಬಂದು ತಮಿಳ್ನಾಡಿಂದ ಬಂದವರು, ಅದರಿಂದ ಅವ್ರಿಗೆ ಕನ್ನಡ ಬರೋದಿಲ್ಲ. ಸೊ ಅವ್ರು ಏನು ಹೇಳಿದಾರೋ ಅದು ನಾನು ಕನ್ನಡದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅವ್ರು ಎಲ್ಲಿಂದ ಬಂದರು, ಎಷ್ಟು ವರ್ಷದಿಂದ ಬರ್ತಾಯಿದ್ದಾರೆ ಅಂತ ನಾನು ತಿಳಿಸ್ಕೊಡ್ತೀನಿ. ನಾನು ಇಲ್ಲಿ ಬಂದ ಮೇಲಿಂದ ನಮ್ಮ ಯಜಮಾನ್ರಿಗೆ ಕೆಲಸ ಆಯಿತು, ನನ್ನ ಮಗನಿಗೆ ಕೆಲಸ ಆಯಿತು, ನನ್ನ ದೊಡ್ಡ ಮಗನಿಗೆ ಮದುವೆ ಆಯಿತು, ಅವನಿಗೆ ಮಕ್ಕಳಾಯಿತು. ಇವಾಗ ಎರಡನೇ ಮಗನಿಗೂ ಮದುವೆಯಾಗಿ ನಾಲ್ಕು ತಿಂಗಳಾಯಿತು. ಆದ್ದರಿಂದ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ಈ ದೇವಸ್ಥಾನಕ್ಕೆ ಬಂದ ಮೇಲೆ ನನ್ನ ಮಗನಿಗೆ ಮಕ್ಕಳಿಗೆಲ್ಲ ಮದುವೆ ಆಗಿರೋದು, ನಾವು ಚೆನ್ನಾಗಿರೋದು. ನಾವು ಇಲ್ಲಿಗೆ ಅಂದರೆ ಸುಮಾರು ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ನಾನು ಇಲ್ಲಿಗೆ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ, ರೆಗ್ಯುಲರಾಗಿ ಬರ್ತಾಯಿದ್ದೀನಿ. ನನಗೆ ಮದುವೆ ಆಗಿರಲಿಲ್ಲ ಅನ್ನೋ ಚಿಂತೆ ಇತ್ತು. ತುಂಬ ಕಡೆ ಹುಡುಗ ನೋಡಿದ್ರು ಮದುವೆ ಆಗಿರಲಿಲ್ಲ. ಕೊನೆಗೆ ಈ ದೇವಸ್ಥಾನದ ಬಗ್ಗೆ ಯಾರೋ ಹೇಳಿದ್ರು, ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದಮೇಲೆ ನನಗೆ ಮದುವೆ ಆಯಿತು, ಮಕ್ಕಳಾಯಿತು. ಮಕ್ಕಳಿಗೆ ಎಮ್ ಬಿ ಎ ಓದಿಸ್ದೆ. ನಾವು ಇವಾಗ ತುಂಬ ಚೆನ್ನಾಗಿದ್ದೀರಿ, ಎಲ್ಲ ಈ ತಾಯಿ ಆಶೀರ್ವಾದದಿಂದ ತುಂಬ ಚೆನ್ನಾಗಿದ್ದೀರಿ, ಮಕ್ಕಳು ಚೆನ್ನಾಗಿದ್ದಾರೆ. ಅದಕ್ಕೆ ನಾವು ಫ ಕುಟುಂಬ ಸಮೇತರಾಗಿ ನಾವು ಪ್ರತಿ ಬಾರಿ ಇಲ್ಲಿಗೆ ಬಂದು ಬಂದು ಹೋಗ್ತಾ ಇರ್ತೀರಿ. ನಮ್ಮದು ಸ್ವಂತ ಊರು ಬಂದು ತಮಿಳ್ನಾಡು ಹತ್ರ ಇರೋದು, ನಮ್ಮ ಹಳ್ಳಿ ಒಂದು. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ ಸ್ವಾಮಿ.
ಸರ್, ಈ ದೇವಸ್ಥಾನ ಬಗ್ಗೆ ತುಂಬ ಜನ ಹೇಳಿದ್ರು, ಇಲ್ಲಿಗೆ ಇಂಥ ದೇವಸ್ಥಾನ ಇದೆ ಅಂತ, ಅದಕ್ಕೆ ಬಂದರು.
ಹ್ಞೂ
ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ತೀರಾ? ಇಲ್ಲಿನ ಪವಾಡಗಳು ಸ್ವಲ್ಪ ನಮ್ಮ ವೀಕ್ಷಕರಿಗೆ.
ಆಯಿತು. ನನಗೆ ದೇವರಂತ ಆಗಲ್ಲ ಅಂತ ಇದ್ದಿದ್ದು ಒಂದು ದಿವಸ ನೈಟ್ ಕನಸಿನಲ್ಲಿ ಬಂದು ಈ ಥರ ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ಇಲ್ಲಿ ಕರ್ಕೊಂಡು ಬಂದ್ರೆ ಅವಾಗ ಚಿಕ್ಕದು ಈ ಕೆಳಗಡೆ ಇದೆಲ್ಲ ಈ ಅಮ್ಮ ಮಾತ್ರ ಇದ್ಲು.
ಓಕೆ.
ಆಮೇಲೆ ಸರಿ ಏನು ಹೇಳಿದಾರೆ ಅಂತ ನಾನು ಇಷ್ಟು ದೂರ ಮಾಡಿದ್ದೀನಿ ಸರ್. ಯಾರ ಹತ್ರ ಡೊನೇಷನ್ ತಗೊಳ್ಳಲ್ಲ, ಸ್ವಂತ ದುಡ್ಡಿನಲ್ಲಿ ಮಾಡ್ತಾ ಇದ್ದೀನಿ.
ಸರ್, ಇದು ಇನ್ನೊಂದು ತುಂಬ ಇತಿಹಾಸ ಇದೆ ಅಂತ ಹೇಳಿದ್ರು, ತುಂಬ ಹಳೇದು ಅಂತ ಹೇಳಿದ್ರು.
ಹೌದು ಸರ್.
ಎಷ್ಟು ವರ್ಷ ಹಳೇದು?
ಇದು around more than two thousand five hundred old.
Okay.
ಇದು ಬ್ರಿಟಿಷರ್ಸ್ ಮಾಡ್ತಾಯಿದ್ರು ದೇವಸ್ಥಾನ.
ಹಾಂ.
ಅವರು ಮಾರಿಯಮ್ಮ ದೇವಸ್ಥಾನ ಅಂತ ಮಾಡ್ತಾಯಿದ್ರು ಬ್ರಿಟಿಷರ್ಸ್.
ಓಕೆ.
ಅವರು ಇನ್ನೂರು ರೂಪಾಯಿ ತಿಂಗಳಿಗೆ ಕೂಲಿ ಕೊಟ್ಟು ಒಬ್ಬರು ಪೂಜಾರಿ ಇಟ್ಟಿದ್ರು ಇಲ್ಲಿ.
ಹಾಂ.
ಆಮೇಲೆ ಅವ್ರು ತೀರೋಗಿದ್ರು, ಅಷ್ಟು ಮಾತ್ರ ಗೊತ್ತು.
ಓಕೆ. ಹಾಂ.
ನಾನು ಬಂದ್ರ ಮೇಲೆ ಚಿಕ್ಕದಿತ್ತು, six feet by eight feet.
ಹಾಂ. Okay.
ನಾನು ಇಷ್ಟು ದೊಡ್ಡದು ಮಾಡಿದ್ದೀನಿ ಸರ್. ತುಂಬ.
ಅಂದರೆ ಇದು
ಹಾಂ ಹೇಳಿ ಸರ್.
ದೇವರು ಕನ್ಸಲ್ಲಿ ಬಂದು ನಿಮಗೆ ಪ್ರೇರೇಪಣೆ ಕೊಟ್ಟರು ಅಂತನಾ ಈ ಥರ?
ಹೌದು, ಬಂದು ಅವರೇ ಕರ್ಕೊಂಡು ಬಂದರು ಇಲ್ಲಿಗೆ. ನಾನು ಈ ದೇವಸ್ಥಾನ ನನಗೆ ಗೊತ್ತಿಲ್ಲ, ನಾನಿರೋದು ಒಂದು ಫೈವ್ ಕಿಲೋಮೀಟರ್ ದೂರದಲ್ಲಿದ್ದೀನಿ.
ಓಕೆ.
ಅಲ್ಲಿಂದ ಕರ್ಕೊಂಡು ಬಂದು ಇಲ್ಲಿ ನಮಗೆ ಈ ದೇವಸ್ಥಾನ ಮಾಡಬೇಕಂತ ಉತ್ತರವು ಕೊಟ್ಟರು.
ಹಾಂ.
ಆದ್ದರಿಂದ ನಾನು ಮಾಡ್ತಾಯಿದ್ದೀನಿ.
ಸೊ ಇದು ಇಲ್ಲಿಗೆ ಬರೋ ಅಡ್ರೆಸ್ಸು ಸ್ವಲ್ಪ.
ಈ ಅಡ್ರೆಸ್ನ ಇದು ಫಸಲು gangamma ದೇವಸ್ಥಾನ ಅಂತ.
ಹಾಂ. ಹ್ಞೂ.
ಇದು ರಾಮಕೃಷ್ಣಪೇಟೆಯಿಂದ ಕೃಷ್ಣಾಪುರ ಬಂಗಾರಪೇಟೆ ಬೇತಮಂಗಲ ಹೋಗೋ ರಸ್ತೆನಲ್ಲಿ ಫೋರ್ ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿ ಇದೆ ಇಲ್ಲಿ ದೇವಸ್ಥಾನ.
ಹಾಂ. Okay, towards ಬ್ಯಾಂಗ್ ಬ Bethamangala.
Bethamangala road, K G F to Bethamangala road,
Okay, places Krishnavaram ಅಲ್ಲ?
Krishnavaram.
Okay.
ಮದುವೆ ಆಗಿಲ್ಲ ಅಂತ ಬರ್ತಾರಲ್ಲ, ವಿತಿನ್ ಫಿಕ್ಸೆಡ್ ಟೈಮ್ ನಾವು ಹೇಳ್ತೀವಿ ಇಷ್ಟು ತಿಂಗಳ ಒಳಗೆ ನಿಮ್ಗೆ ಮದುವೆ ಆಗುತ್ತೆ ಅಂತ.
ಹಾಂ. ಓಕೆ.
ಆ ಥರ ಮದುವೆ ಆಗುತ್ತೆ.
ಓಕೆ.
ಮಗು ಇಲ್ಲ ಅಂದ್ರೇನೋ ಬಂದ್ರೇನೋ ನಾವು ಪೂಜೆ ಮಾಡ್ತೀವಿ, ಮಗು ಉಳುತ್ತೆ.
ಹಾಂ. ಹ್ಞೂ.
ಎಷ್ಟೋ ಪ್ರಾಣ ಹೋಗುತ್ತೆ ಅಂತ ಸ್ಥಿತಿನಲ್ಲಿ ಬಂದ್ರೇನೋ ಅವರು ಚೆನ್ನಾಗಿ ಬಿಡ್ತಾರೆ. ಈಗ ಬಂದಿದ್ರಲ್ಲ, ಈಗ ಕೂತಿದ್ರಲ್ಲ, ಈಗ ಮಡ್ರಾಸಿಂದ ಏನೋ ಬಂದಿದ್ದ ಅಂತ ಹೇಳಿದ್ರಲ್ಲ, ಅವ್ರಿಗೆ ಮದುವೆ ಆಗಲಿಲ್ಲ ಹುಡುಗಿಗೆ.
ಹ್ಞೂ. ಹೌದು. ಹಾಂ. ಓಕೆ.
ಈಗ ಇಲ್ಲಿ ಬಂದರೆ ಹುಡುಗ ಮದುವೆ ಆಯಿತು.
ಹಾಂ.
ಈ ಅಮ್ಮ ಕೈನಲ್ಲಿ ಇದು ಇರ್ತವಲ್ಲ ನಿಂಬೆಹಣ್ಣು, ಅವಳು ಅಲ್ಲಿ ಕೂತಿದ್ರಂತೆ ಇಲ್ಲಿಂದ ಹೋಗಿ ಆ ಅಮ್ಮ ಕೂತಿರಲ್ಲ, ಆ ಅಮ್ಮ ಕಡೆಗೆ ಹೋಗುತ್ತೆ.
ಹೌದು. ಓಕೆ.
ಆದ್ರಿಂದ ಆ ಅಮ್ಮನೇ ಆ ಅಮ್ಮ ಡೀಟೇಲ್ ಹೇಳ್ತಾರಲ್ಲ ಬೇಕಂದ್ರೆ.
ಓಕೆ.
ಆ ಅಮ್ಮಗೆ ಇಲ್ಲಿ ಬಂದು ಮದುವೆ ಆಯಿತು, ಮದುವೆ ಆದ ನಂತರ ಮಕ್ಕಳಾಯಿತು.
ಹಾಂ ಹಾಂ ಹಾಂ.
ಈಗ ಇಷ್ಟು ದೊಡ್ಡದಾಗಿದ್ದಾರೆ. ಏನು ಎಷ್ಟು ಮೈ ಹುಷಾರಿಲ್ಲ ಅಂದ್ರೂ ಇಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ಬಂದರೆ within a month they will get benefit.
Okay.
ಅದಕ್ಕೋಸ್ಕರ ನಾವು ದುಡ್ಡು ತಗೊಳ್ಳಲ್ಲ, ಎಲ್ಲ ಫ್ರೀ ಟ್ರೀಟ್ಮೆಂಟ್.
ಓಕೆ.
ಯಾಕಂದರೆ ನಾವು ಬಂದಿರೋದು ಇಲ್ಲಿ ಸೇವೆ ಮಾಡೋಕ್ಕೆ, ನಾವು ದುಡ್ಡಲ್ಲ.
ಹಾಂ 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 ಹಾಂ.
ಒಂದು ಮೂವತ್ತೈದು ವರ್ಷದಿಂದ ಮಧ್ಯಾಹ್ನ ಫ್ರೈಡೆ ಫ್ರೈಡೆ ಅನ್ನದಾನ ಹಾಕ್ತೀವಿ, ಊಟ ಹಾಕ್ತೀವಿ ಬರೋರಿಗೆಲ್ಲ.
ಓಕೆ. ಓಕೆ. ಹಾಂ ಹಾಂ.
ಯಾರಾದ್ರೂ ಒಂದು ರೂಪಾಯಿ ನಾನು ತಗೊಳ್ಳಲ್ಲ. ನಮ್ಮ ಕಷ್ಟ ಏನಿದೆ ಮಾಡ್ತೀವಿ.
ಅಂದರೆ ನಮ್ಗೆ ಯಾವುದೇ ಥರ ಕಷ್ಟ ಇದ್ರೂ ಇಲ್ಲಿ ದೇವಸ್ಥಾನಕ್ಕೆ ಬಂದರೆ ವಾಸಿ ಆಗುತ್ತೆ ಅಂತ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್ ವಾಸಿ ಆಗುತ್ತೆ.
ಓಕೆ.
ನೀವು ಹಾಸ್ಪಿಟ್ಲ್ ಹೋಗಿ ಅಡ್ಮಿಟ್ ಆಗಿಬಿಟ್ಟು ಅಲ್ಲಿ ವಾಸಿ ಆಗಿಲ್ಲ ಅಂತ ಬಂದರೆ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ವಿತಿನ್ ಎ ವೀಕ್ ಚೆನ್ನಾಗಿ ಬಿಡ್ತಾರೆ ಅಂತ ಆಶೀರ್ವಾದ ಈ ಅಮ್ಮ ಇದೆ ಅಮ್ಮ ಹತ್ರ.
ಹಾಂ. ಹ್ಞೂ. ಓಕೆ.
ಅಷ್ಟಿದೆ ಸರ್.
ಅಂದರೆ ಈ ದೇವಸ್ಥಾನಕ್ಕೆ ಬಂದರೆ ತುಂಬ ಪವಾಡ ಇದೆ ಅಂತ ಹೇಳ್ತೀರಾ?
ಹೌದು ಹೌದು ಹೌದು. ಈಗ ಏನಿಲ್ಲ, ಈಗ ಬಂದಿದ್ರಲ್ಲ ಆ ಯಮನ ಪಬ್ಲಿಕ್ನಲ್ಲಿ ಒಬ್ಬರನ್ನ ಕೇಳ್ಬೋದಲ್ಲ ನೀವು ತಾವು.
ಹಾಂ, ಹೌದು, ಅದೇ ಅದೇ ಅದೇ.
ಆ ಯಮನ ಕೇಳಿದ್ರೆ ಅವಳೇ ಹೇಳ್ತಾಳೆ.
ಹಾಂ, ಅಲ್ಲ, ಆ್ಯಕ್ಚುಲಿ ಹೇಳಿದರು.
ಈಗ ನಾವು ಏನು ಮಾತಾಡಿದ್ರೆ ಅವ್ರಿಗೆ ಗೊತ್ತಿಲ್ಲ.
ಅದೇ.
ಅಕಸ್ಮಾತ್ ನೀವು ಕೇಳಿದ್ರೆ ಡೀಟೇಲ್ ಹೇಳ್ತಾಳೆ.
ಹಾಂ ಹಾಂ ಹಾಂ, ಓಕೆ.
ಅವ್ರು ಹೆಂಗೆ ಮದುವೆ ಆಯಿತು, ಮದುವೆಗೆಲ್ಲ ಬಂದು ಎಲ್ಲಿ ಹೇಳ್ತಾ ಇದ್ಲು, ಅವ್ರು ಹೆಂಗೆ ಮದುವೆ ಆಯ್ತು, ಹೆಂಗೆ ಮಕ್ಕಳು ಹುಟ್ಟಿದ್ರು, ಈಗ ಎಲ್ಲಿದ್ದಾರೆ ಅಂತ ಆ ಯಮನ ಡೀಟೇಲ್ ಹೇಳ್ತಾಳೆ.
ಹಾಂ,
ಅಂತ ತುಂಬ ನಡೀತಾ ಇದೆ ಸರ್ ಇಲ್ಲಿ.
ಪ್ರತಿ ಇಲ್ಲಿ ದೇವಸ್ಥಾನ ಓಪನಿಂಗ್ ಟೈಮಿಂಗು ಯಾವತ್ತು ಓಪನ್ ಇರುತ್ತೆ?
Sir, every day morning nine to twelve o'clock every day.
Okay
Friday ಮಾತ್ರ morning seven to four thirty and Sunday full day.
okay. Morning seven to ಈವ್ನಿಂಗ್ವರೆಗೂ.
ಹೌದು. ಈಗ ಇದು ಬರ್ತಾರಲ್ಲ, ಕಿವಿ ಕುಳಿಸೋದು, ಈ ಮೋಡಿ ಮೋಡಿ ಏನಿದೆ ಅದು ಮೊಟ್ಟೆ ಅದು ಹಾಕೋದು ಮಕ್ಕಳಿಗೆ, ಅದೆಲ್ಲ ಇಲ್ಲಿ ಮಾಡ್ತಾರೆ.
ಹಾಂ ಹಾಂ ಹಾಂ. ಗುಂಡು ಹೊಡಿತಾರೆ, ಕಿವಿ ಗುಚ್ಚೋದು.
ಗುಂಡು ಗುಂಡು ಹೊಡೆಯೋದು, ಕಿವಿ ಗುತ್ತೋದು ಎಲ್ಲ ಮಾಡ್ತಾ ಇದ್ದಾರೆ. ಪಬ್ಲಿಕ್ ಫುಲ್ಲ ಬರ್ತಾರೆ ಜನ.
ಓಕೆ ಓಕೆ.
ಅದು ಅಡ್ವಾನ್ಸ್ ಆಗಿ ನಮ್ಮ ಹತ್ರ ಬಂದು ಹೇಳ್ಬಿಡ್ತಾರೆ.
ಹಾಂ ಹಾಂ.
ಇಲ್ಲಿ ಬೋರ್ ಹಾಕಿದ್ದೀವಿ, ಅವ್ರಿಗೆ ನೀರು ಏನೇನು ವ್ಯವಸ್ಥೆ ಬೇಕೋ ಎಲ್ಲ ನಾವೇ ಮಾ ಫ್ರೀಯಾಗಿ ಮಾಡ್ಕೊಡ್ತೀವಿ.
ಓಕೆ
ಅದಕ್ಕೋಸ್ಕರ ಜನ ಬಂದು ಹೋಗ್ತಾ ಇದ್ದಾರೆ.
ಓಕೆ.
ಅದೇ ನಿಮ್ಮಂಥವ್ರು ಬಂದಿದ್ರೆ ಇನ್ನೂ ಸ್ವಲ್ಪ ಪಬ್ಲಿಷ್ ಆಗ್ತದೆ ದೇವಸ್ಥಾನ ಅಮ್ಮ.
ಹಾಂ ಸರ್, ಹಂಗಲ್ಲ, ನಮಗೇನಾದ್ರೆ ದೇವ್ರ ಶಕ್ತಿ ನಾಲ್ಕು ಜನಕ್ಕೆ ತಿಳಿದ್ರೆ ಯಾರಿಗೂ ಒಳ್ಳೇದಾಗುತ್ತೆ ಅಂತ.
ಆಯ್ತು ಆಯ್ತು, ಅಷ್ಟೇ ಸರ್. ಈ ಅಮ್ಮ ಇದು ಅಲ್ಲಿ ಆಮೇಲೆ ಅಲ್ಲಿ ಒಂದು ಮುನೇಶ್ವರ ದೇವಸ್ಥಾನ ಮಾಡ್ತಾ ಇದ್ವಿ.
ಹಾಂ,
ಅದೆಲ್ಲ ಒಂದು ಐದು ಲಕ್ಷ ಆಯಿತು ಖರ್ಚು.
ಓಕೆ.
ಅದನ್ನು ಯಾರ ಹತ್ರ ಒಂದು ರೂಪಾಯಿ ತಗೊಳ್ಳಿಲ್ಲ.
ಹಾಂ ಹಾಂ.
ನಾನು ಲೈಫ್ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ.
ಆ ನಾನು ಏನು ಸಂಪಾದನೆ ಮಾಡ್ತೀನಿ ಆ ದುಡ್ಡನ್ನೇ ನಾನು ಖರ್ಚು ಮಾಡ್ತಾ ಇದ್ದೀನಿ.
ಓಹೋ, ಓಕೆ.
ಯಾರಾದ್ರೂ ದುಡ್ಡು ತಗೊಳ್ಳಲ್ಲ, ಕೊಟ್ಟರೆ ತಗೊಳ್ತೀವಿ, ವಾಲಂಟ್ರಿ ಯಾರ ಹತ್ರ ಕೇಳಲ್ಲ.
ಹಾಂ ಹಾಂ, ಓಕೆ ಓಕೆ ಓಕೆ
ಈಗ ಇಪ್ಪತ್ತು ಇಪ್ಪತ್ತೊಂದು ಏಪ್ರಿಲ್ನಲ್ಲಿ ಮೂವತ್ತಿ ಇವತ್ತು ಮೂವತ್ತಾರು ಮೂವತ್ತಾರನೇ ವರ್ಷ ಕುಂಭಾಭಿಷೇಕ ನಡೀತಾ ಇದೆ.
ಓಕೆ.
ತಮಿಳ್ನಾಡಿಂದ ಐವರೆಲ್ಲ ಬರ್ತಾರೆ.
ಹಾಂ,
ಅದು ಖರ್ಚುನ ಎಲ್ಲ ಒಂದು ಐದು ಲಕ್ಷ ಆಗುತ್ತೆ.
ಓಕೆ.
ಅದನ್ನ ಯಾರ ಹತ್ರ ಒಂದು ರೂಪಾಯಿ ನಾನು ತಗೊಳ್ಳಲ್ಲ.
ಎಲ್ಲ ಒಂದು ನಿಮ್ಮ ಇದನ್ನು.
ಸ್ವಂತ ಸ್ವಂತ ನಾವು ಸಂಪಾದನೆ ಮಾಡೋ ಚೀಟ್ ಕಟ್ತೀವಿ.
ಹಾಂ,
ಅದು ಯಾವಾಗ ಬೇಕೋ ಆ ಚೀಟ್ ತಗೊಂಡು ಖರ್ಚು ಮಾಡ್ತೀವಿ.
Okay okay okay.
Okay sir, ನಮಸ್ಕಾರ.
ಹಾಂ, thank you sir. ಈ ದೇವಸ್ಥಾನದ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ದೇವಸ್ಥಾನ ಕಟ್ಟಿರೋದು ಬಂದು ಒಂದು ತಮಿಳ್ನಾಡು ಶೈಲಿಯಲ್ಲಿ. ಕ್ಯಾಶುವಲಾಗಿ ಈ ಥರ ನಿಮಗೆ ವಿಗ್ರಹಗಳು, ಮೂರ್ತಿಗಳೆಲ್ಲ ನಿಮಗೆ ಜಾಸ್ತಿ ತಮಿಳ್ ಕಡೆ ತಮಿಳ್ನಾಡು ಕಡೆ ನೋಡೋಕ್ಕಾಗೋದು. ಇದು ಮುನೇಶ್ವರ ಸ್ವಾಮಿ. ಇದು ಆ ದೇವಸ್ಥಾನದ ಪಕ್ಕದಲ್ಲೇ ನಿರ್ಮಾಣ ಆಗ್ತಾ ಇರೋ ದೇವಸ್ಥಾನ ಇದು. ಈ ಥರ ಪಕ್ಕದಲ್ಲಿ ನೀವು ಏನು ಕಾಣಿಸ್ತಿದೆ ಕೂತ ಈ ಥರ ಕೂತ್ಕೊಂಡಿರೋ ವಿಗ್ರಹಗಳು, ಇದೆಲ್ಲ ಬಂದ್ಬಿಟ್ಟು ಜಾಸ್ತಿ ತಮಿಳ್ನಾಡು ಕಡೆ ತುಂಬ ಫೇಮಸ್ಸು ಈ ದೇವಸ್ಥಾನಗಳು. ಈ ಥರ ಒಂದು ಶಿಲೆಗಳಲ್ಲಿ ದೇವಸ್ಥಾನ ತುಂಬ ಆ ಕಡೆ ಈ ಥರ ದೇವರುಗಳನ್ನ ಜಾಸ್ತಿ ನಂಬ್ತಾರೆ. ಇನ್ನೊಂದು ವೀಕ್ಷಕರೇ, ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಈ ಮುನೇಶ್ವರ ಸ್ವಾಮಿ, ಈ ಮುನೇಶ್ವರ ಸ್ವಾಮಿ ಬಂದು ಪ್ರತಿ ಭಾನುವಾರ ಹನ್ನೆರಡುವರೆಯಿಂದ ಒಂದೂವರೆ ಒಳಗಡೆ ಈ ಒಂದು ಮೂರ್ತಿ ಒಳಕ್ಕೆ ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿ ಆ ಸಮಯದಲ್ಲಿ ಯಾರಿರ್ತಾರೆ ಅವ್ರಿಗೊಂದು ಆ ಅನುಭವ ಆಗುತ್ತೆ. ಆ ಮೂರ್ತಿ ತಿರುಗ್ದಂಗೆ, ಆ ಕಡೆ ಈ ಕಡೆ ನೋಡ್ದಂಗೆ ಒಂದು ಅನುಭವ ಆಗುತ್ತೆ. ತುಂಬ ಪವಾಡ ಪುರುಷ.
ನೀವು ನೋಡ್ತಾ ಇದ್ರಲ್ಲ, ಇದು ಅಷ್ಟೇ. ಇದು ಈ ಥರ ಜಾಸ್ತಿ ನಿಮಗೆ ತಮಿಳ್ನಾಡು ಕಡೆ ನೋಡೋ ಒಂದು ಅನುಭವ ಆಗುತ್ತೆ. ಆ ಕಡೆ ಹಳ್ಳಿಗಳ ಕಡೆ, ಹಳ್ಳಿಗಳ ಊರಾಚೆ ಈ ಥರ ಒಂದು ವಿಗ್ರಹ ಇಟ್ಟಿರ್ತಾರೆ. ಕರುಪುಸ್ವಾಮಿ ಅಂತ, ಊರನ್ನು ಕಾಯ್ತಾನೆ ಅಂತ ಒಂದು ನಂಬಿಕೆ, ನೈಟ್ ಟೈಮು ಓಡಾಡ್ತಾನೆ ಅಂತ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ದೇವರು ಬಂದ್ಬಿಟ್ಟು ಊರಾಚೆಯಿಂದ ಊರನ್ನು ಕಾಪಾಡುತ್ತೆ, ಊರಲ್ಲೂ ದೇವತೆಗಳನ್ನು ಕಾಪಾಡುತ್ತೆ ಒಂದು ನಂಬಿಕೆ ಇದೆ. ಇದು ತುಂಬ ಪವರ್ಫುಲ್ ಗಾಡು. ನೀವು ಈ ಕರುಪುಸ್ವಾಮಿಗೆ ಏನೇ ಹರಕೆ ಹೊತ್ಕೊಂಡ್ರು, ಏನೇ ಬೇಡ್ಕೊಂಡ್ರು ನೂರಕ್ಕೆ ನೂರು ಪರ್ಸೆಂಟ್ ಕೆಲಸ ಸಕ್ಸಸ್ ಆಗೇ ಆಗುತ್ತೆ. ಯಾಕಂದರೆ ಅಷ್ಟು ಪವರ್ಫುಲ್ ಈ ಕರುಪುಸ್ವಾಮಿ ಅನ್ನೋದು. ಇದು ದೇವಸ್ಥಾನದ ಪಕ್ಕದಲ್ಲಿ ಒಂದು ಹುತ್ತ. ಇಲ್ಲಿನ ವಿಶೇಷ ಏನಪ್ಪ ಅಂದರೆ, ನಿಮಗೆ ಯಾವುದೇ ಥರ ಒಂದು ನಾಗದೋಷಗಳಿದ್ದರು, ನಾಗದೋಷಗಳನ್ನು ಮದುವೆ ಆಗದೇ ಇದ್ರೂ ಇಲ್ಲಿ ಹುತ್ತಕ್ಕೆ ಬಂದು ಪೂಜೆ ಮಾಡಿ ಹರಕೆ ಹೊತ್ಕೊಂಡ್ರೆ, ಈ ಪೂಜೆ ಮಾಡಿಸೋದು, ಅಭಿಷೇಕ ಮಾಡೋದಾಗಲಿ, ಪ್ರತಿ ಇಲ್ಲ ಒಂದು ವಿಗ್ರಹ ನೀಡೋದು, ಯಾವುದೇ ಥರ ಹರಕೆ ಹೊತ್ಕೊಂಡ್ರು ಅದು ಕೆಲವೇ ದಿನಗಳಲ್ಲಿ ಸಕ್ಸಸ್ ಆಗುತ್ತೆ. ಇದೆಲ್ಲ ಅದೇ ಥರ ಹರಕೆ ಹೊತ್ತು ಬಂದು ಅವರು ಪ್ರತಿಷ್ಠಾಪನೆ ಮಾಡ್ತಾರೆ ದೇವತೆಗಳು. ಈ ಹುತ್ತಿಗೆ ಬಂದು ಪೂಜೆ ಮಾಡಿ ಅಲ್ಲಿ ಏನಿದೆಯೋ ಅವ್ರ ಪ ಕಷ್ಟಗಳು ಹೇಳಿ ಅವ್ರ ಪರಿಹಾರ ತಗೊಂಡು ಪರಿಹಾರ ಸಿಕ್ಕಿದ ಮೇಲೆ ಅವರು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸೋ ವಿಗ್ರಹಗಳಿವೆಲ್ಲ. ಇದು ಅಲ್ಲೇ ಇರೋ ದುರ್ಗಾದೇವಿ. ಇಲ್ಲೇನಪ್ಪ ಅಂದರೆ ಮಾಟ ಮಂತ್ರಗಳು ತೆಗೆಯೋದು, ಮಕ್ಕಳು ಭಯಪಟ್ಟರೆ ತಾಯ್ತ ಕಟ್ಟೋದು, ಅದೆಲ್ಲ ಇಲ್ಲಿ ಮಾಡಿಕೊಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ದಿವಾಕರ್ ಅಂತ, ಈ ದೇವಸ್ಥಾನ ಅರ್ಚಕರು.
ಸರ್ ಹಾಂ ಸರ್ ಸರ್ ಈ ದೇವಸ್ಥಾನದ ಬಗ್ಗೆ ತುಂಬ ಕೇಳ್ಪಟ್ಟಿದ್ದೀನಿ, ಈ ಥರ ಇದೆ ಅಂತ ಕೇಳಿದ್ದೆ, ಅದಕ್ಕೆ ಇವತ್ತು ಬಂದೆ.
ಓಕೆ,
ಈ ದೇವಸ್ಥಾನದ ಬಗ್ಗೆ, ಈ ದೇವ್ರ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ತೀರಾ? ಎಷ್ಟು ವರ್ಷ ಹಳೆಯದು?
ಈ ದೇವಸ್ಥಾನ ಬಂದು ಈ ಕೆಳಗೆ ಇರೋರು ಸುಮಾರು ಬ್ರಿಟಿಷ್ ಕಾಲದಲ್ಲಿಂದ ಮಾಡಿರೋದು.
ಓಕೆ.
ಚಬ್ಡಿ ಇದೆಯಲ್ವಾ, ಅದನ್ನಲ್ಲಿ ಇದು ಮಾಡಿರೋದು, ಹಾರ್ಟಿಕಲ್ಚರ್ ಮಾಡಿರೋದು ಆ ಕಾಲದಲ್ಲಿ ಇರೋದು.
ಹಾಂ ಹಾಂ
ಇಲ್ಲಿ ಬಂದು ಅಂಡರ್ಗ್ರೌಂಡ್ ಐತೆ ಇದೆ.
ಹ್ಞೂ
ಇದು ಬಂದು ಎತ್ತುವಾಗ ಸಪ್ರೇಟಾಗಿ ಇದು ಮಾಡ್ತೀವಿ. ಇದು ಬಂದು ಆ ಕಾಲದಲ್ಲಿ ಇರೋದು. ಇದು ಬಂದು ಅಂತರ್ನಲ್ಲಿ ಇರೋದು.
ಹ್ಞೂ
ಕೆಳಗೆ ಏನಿಲ್ಲ, ಬೋಳಿದೆ. ಒಳಗೆ ಬಂದು ಹಾವು ಬರೋದು ಹೋಗ್ತಾ ಇರೋದೆ. ಇವಾಗ ನಾವು ರಿನೋವೇಟ್ ಮಾಡಿ ಇದು ಸ್ಟ್ರಕ್ಚರ್ ಮಾಡಿದ್ವಿ. ಪಚ ಪಚ್ಚಮ್ಮ ಅಂತ, ಹಸುರು gangamma ಅಂತ ಹೇಳ್ತಾರೆ ಆ ಕಾಲದಲ್ಲಿಂದ. ಹಸುರು ಅಂದ್ರೆ ಏನು? ಗ್ರೀನು, ಅದೇ ಪಚ್ಚಮ್ಮ ಅಂತ ನಾವು ಕರೀತಾ ಇದೀವಿ.
ಹ್ಞೂ ಓಕೆ.
ಇಲ್ಲಿ ಬಂದು ಎಷ್ಟು ಕಷ್ಟನಲ್ಲಿ ಇದ್ರ ನಕರು, ಹಾವುಗೇನು ನೋವು, ಮನುಷ್ಯಗೆ ಏನು ನೋವು, ಇವಾಗ ಬಂದು ಪ್ಲೇ ಪ್ಲೇಕ್ ನೋವು ಅಂತ ಬಂತು ಸುಮಾರು ವರ್ಷದ ಮುಂಚೆ.
ಹ್ಞೂ ಹೌದು.
ಆಮೇಲೆ ಈಗ ಕೊರೋನಾ ಬಂದಿತ್ತು, ಅದು ಮುಂಚೆ ಪ್ಲೇಕ್ ನೋವು ಅಂತ ಬಂದಿತ್ತು. ಆಗ ಬಂದು ದೇವ್ರಿಗೆ ಮುಕ್ಕೊಂಡು ಎಲ್ಲ ಬಂದು ಇಲ್ಲಿ ಮಲ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಹೋದ್ರು. ಎಲ್ಲ ನಿವಾಸಿ ಆಗಿದೆ.
ಓಕೆ.
ಯಾರು ಬಂದಿಲ್ವೋ ಅವರೆಲ್ಲ ತಿರುಗಿ ಹೋಗ್ಬಿಟ್ರು. ಸುಮಾರು ನಮಗೆ ಗೊತ್ತಿರೋದು ತುಂಬ ವರ್ಷದಿಂದ ಇರೋದು ದೇವಸ್ಥಾನ. ಬಟ್ ಯಾವ ಕಷ್ಟ ಇದ್ರೂ ಬಂದು ಹೇಳ್ಬಿಟ್ಟು ಹೋಗಿದ್ರೆ within three or four days ಒಳಗೆ ಎಲ್ಲ ಸಾಲ್ವ್ ಆಗುತ್ತೆ. ಇದು ಬಂದು ಸುಮಾರು ನಾವು ನಮಗೆ ಗೊತ್ತಿರೋ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ತುಂಬ ಜನಕ್ಕೆ ಅನುಕೂಲ ಆಗಿದೆ.
ಇಲ್ಲಿ ಹರಕೆ ಅಂತ ಏನಾದರೂ ಇದೆಯಾ ಸರ್ ಅಲ್ಲಿ?
ಹರಕೆ ಹರಕೆಗಳು ಮಾಡ್ಕೊಂಡು ಹೋಗಿರ್ತಾರೆ. ಅವ್ರಿಗೆ ಒಳ್ಳೇದಾಗ್ಬಿಟ್ರೆ ಬಂದು ಅಭಿಯಾಗೆ ಅಭಿಷೇಕ ಮಾಡೋದಾಗಲಿ, ಇಲ್ಲ ಒಂದು ಅನ್ನದಾನ ಮಾಡ್ತಾ ಇದೀವಿ ಅದಕ್ಕೆ ಅವರೇ ಇಲ್ಲೇ ಬಂದು ಇಲ್ಲೇ ಮಾಡಿ ಹಾಕೋದಾಗಲಿ, ಇಲ್ಲ ಮನೆಯಿಂದ ತೊಗೊಂಡು ಬಂದು ಹಾಕ್ತಾ ಆಗಲಿ, ಇಲ್ಲ ಅಮ್ಮಗೆ ಏನೋ ಒಂದು ಕಣ್ಮಲರು, ಇಲ್ಲ ಒಂದು ಕಾಣೋದಿಲ್ಲ ಮಗು ಮೂಕುತ್ತಿ ಇದೆಲ್ಲ ಬಂದು ಕೊಡ್ತಾರೆ.
ಹ್ಞೂ ಮೂಗುತಿ
ಗ್ಲಾಸು ತಟ್ಟು ಇದೆಲ್ಲ ಡೊನೇಟ್ ಮಾಡ್ತಾರೆ. ನಾವು ಏನು ನಾವು ಬಂದು ದುಡ್ಡು ಕೇಳಲ್ಲ. ಕನ್ಸ್ಟ್ರಕ್ಷನ್ ಮಾಡುವಾಗ ಬಂದು ಅವರೇ ಸಿಮೆಂಟು, ಇಟ್ಕೆ ಇಟ್ಟಿಗೆ ಜಲ್ಲಿ ಇವೆಲ್ಲ ಸ್ಪಾನ್ಸರ್ ಮಾಡಿಬಿಟ್ಟು ಹೋಗಿದ್ದಾರೆ.
ಹ್ಞೂ ಓಕೆ ಸರ್, ಇದು ಇನ್ನೊಂದು, ಈ ದೇವಸ್ಥಾನ ಯಾವತ್ತು ಓಪನ್ ಇರುತ್ತೆ?
ಶುಕ್ರವಾರ ಒಂದು ದಿವಸ ಫುಲ್ಲಾಗಿರುತ್ತೆ.
Okay, nine to twelve.
Every day nine to twelve twelve
Okay, ಇದು ನಿಯರ್ ಬೈ ಅಂದರೆ ಯಾವ ಥರ ಬರುತ್ತೆ?
ನಿಯರ್ ಬೈ ಅಂದರೆ ಇದು ಕೃಷ್ಣ ಕೆ ಜಿ ಎಫಿಂದ ಕೃಷ್ಣಾವರ ಕೇಲ್ ಬಂದರೆ ಬರೋ ಡೌನಲ್ಲಿ ನಿಮಗೆ ಹಸಿರು gangamma ದೇವಸ್ಥಾನ ಸ್ಟಾಪ್ ಕೊಡಿ ಅಂದರೆ ಕೊಡ್ತಾರೆ.
ಹ್ಞೂ ಬ ಕೆ ಜಿ ಎಫ್ ಅಲ್ಲಿ ಬಂದ್ಬಿಟ್ಟು ಹಸಿರು gangamma ಸ್ಟಾಪ್ ಅಂದರೆ ಸಾಕು.
ಕೃಷ್ಣಾವರ ಕೃಷ್ಣಾವರ ಸ್ಟಾಪ್ ತೊಗೊಂಡು ಅದು ಬೇತಮಂಗಲ, ವಿಕೋಟ ಬಸ್ಸು, ಮುಳ್ಬಾಗಲ್ ಬಸ್ಸು ಬಂದರೆ ಬರ್ಬೋದು.
ಕೃಷ್ಣಾವರ. ಹಾಂ
ಈಗ ಕೋಲಾರಿಂದ ಬರ್ತೀರಾ ಅಂದರೆ ಬಂಗಾರಪೇಟೆ ಇಳಿದ್ಬಿಟ್ಟು ಬೇತಮಂಗಲ ಬಸ್ ಬಂದರೆ ಕೃಷ್ಣಾವರ ಸ್ಟಾಪ್ ಕೊಟ್ಟರೆ ಹನ್ನೆರಡು ರೂಪಾಯಿ ಟಿಕೆಟು ಬರ್ಬೋದು.
ಹ್ಞೂ ಓಕೆ
ಇಲ್ಲ ಕೆ ಜಿ ಎಫಿಂದ ಬರುವಾಗ ಅಂದರೆ ಐದು ರೂಪಾಯಿ ಟಿಕೆಟು.
ಓಕೆ
ಇಲ್ಲ ಆಟೋನಲ್ಲಿ ಬಂದರೆ ಸೌಕರ್ಯ ಇದೆ, ಆಟೋನಲ್ಲಿ ಬಂದರೆ ಅವ್ರು ತೊಗೊಳ್ತಾರೆ, ಇನ್ನೂರು ರೂಪಾಯಿ ತೊಗೊಳ್ತಾರೆ, ತ್ರೀ ಹಂಡ್ರೆಡ್ ತೊಗೊಳ್ತಾರೆ ಒಬ್ರೊಬ್ಬರು. ಅದು ಆರಾಮಾಗಿ ಬಸ್ನಲ್ಲಿ ಬಂದು ಹೋಗ್ಬೋದು.
ಸರ್, ಒಂದು ಎರಡು ಮಾತು ವೀಕ್ಷಕರಿಗೆ ಈ ದೇವಸ್ಥಾನದ ಬಗ್ಗೆ.
ಈ ದೇವಸ್ಥಾನಕ್ಕೆ ನಿಮ್ಗೆ ಎಷ್ಟು ಕಷ್ಟ ಇರಲಿ, ಎಷ್ಟು ಮದುವೆ ಆಗಿರೋರು ಆಗಲಿ, ಮಕ್ಕಳು ಇರೋರಾಗಲಿ, ಬಂದು ನೀವು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬಿಟ್ಟು ನಿಮಗೆ ಗೊತ್ತಾಗತ್ತೆ ಈ ಅಮ್ಮನೋಡೆ ಮಹಿಮೆ.
Thank you sir.
Okay, ನಮಸ್ತೆ.
ಈ ದೇವಸ್ಥಾನ ಕಟ್ಟಬೇಕು ಅಂತ ನಮ್ಮ ಯಜಮಾನ್ರ ಕನಸಲ್ಲಿ ಬಂದಿದ್ದು. ಅದನ್ನು ನಾವು ಇಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾಯಿದ್ದೀರಿ. ಈ ದೇವಸ್ಥಾನ ಕಟ್ಟಿದಾಗಿಂದ ನಾವು ತುಂಬ ಚೆನ್ನಾಗಿದ್ದೀರಿ. ನಾವು ಅಂದ್ಕೊಂಡಿದ್ದೆಲ್ಲ ನೆರವೇರ್ತದೆ. ಎಲ್ಲ ತಾಯಿಯ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿ ಹೋಗ್ತಾಯಿದೆ. ಅದಲ್ಲಿರ ಇಲ್ಲಿಂದ ಇಲ್ಲಿಗೆ ಬೇರೆ ಬೇರೆ ಕಡೆಯಿಂದ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿಗೆ ತುಂಬ ಜನ ಬರ್ತಾರೆ. ಎಲ್ರಿಗೂ ತುಂಬ ಒಳ್ಳೆಯದಾಗಿದೆ. ಇಲ್ಲಿ ಬಂದು ನಂಬುದವ್ರನ್ನ ಯಾರೂ ತಾಯಿ ಕೈ ಬಿಟ್ಟಿಲ್ಲ.